ವಿಶ್ವನಾಥ ನನ್ನ ಪ್ರೇಮ ಮಿಲನದ ಕಾಣಿಕೆನ ಭುಗಿಲೆಬ್ಬಿಸಿ ತನ್ನ ಜೇಬಿನಲ್ಲಿ ಇಟ್ಟುಕೊಂಡು ಹೋದ ಈ ವಿಶ್ವನಾಥನನ್ನ ಮನವೊಲಿಸಿ ಹಾಡಿ ಅದನ್ನು ಹೇಗಾದರೂ ಮಾಡಿ ನಾನು ಕದ್ದಿಕೊಳ್ಳಲೇಬೇಕು. ಅಯ್ಯೋ, ಯಾರಾದ್ರೂ ಕಾಪಾಡಿ!
ಯಾರಮ್ಮ ನೀನು? ಏನು ನಿನ್ನ ಭಯದ ಕೂಗು? ಯಾರಿಂದ ನಿನಗೆ ಆಪತ್ತು ಬಂದು ಒದಗಿದೆ? ಈ ಸದ್ಯದಲ್ಲಿ ಹೇಳು. ಆ ಚಾಂಡಲನ್ನು ಹುಡುಕಿ ತಂದು ನಿನ್ನ ಪಾದಕ್ಕೆ ಅರ್ಪಿಸಿ ಬಿಡುವೆನು. ಓಹೋ, ನೀನಾ ಆ ಕೆಟ್ಟ ಧರ್ಮೇಂದ್ರ ಮಗಳು ಭಜರಿ?
ನೀವು ನನಗೇನಂದ್ರೂ ತೊಂದರೆ ಇಲ್ಲ, ಆದ್ರೆ ದಯವಿಟ್ಟು ನನ್ನ ಮಾನವನ್ನು ರಕ್ಷಿಸಿ, ನನ್ನ ಶೀಲ ಮಾನವನ್ನು ಕಾಪಾಡಿ ದಯವಿಟ್ಟು. ಇಲ್ಲ ಅಂತ ಹೇಳ್ಬೇಡಿ.
ಕನಿಕರ ನಿಮ್ಮಂತ ಕಪಟ ಶ್ರೀಮಂತ ಹುಡುಗರೇ ಕನಿಕರ ಬರುವುದಿಲ್ಲ. ರಾಜ್ಯಶ್ರೀ ಆಕ್ರೋಶ ಬರುತ್ತದೆ. ಕನಿಕರ ಅನ್ಬೇಕು ನೀವು.
ಯಾಕೆ?
ನಿಮ್ಮ ಮನಸ್ಸೆಂಬ ಸರ್ಪವಿದ್ದಂತೆ ಯಾವ ಹೊತ್ತಿನಲ್ಲಿ ಯಾವ ಹುತ್ತನ್ನು ಸೇರಿ ಹೊರಗೆ ಬಂದು ಯಾವ ನಾಟಕದಿಂದ ಯಾರನ್ನು ಕತ್ತುತ್ತದೋ ಎಂಬ ಅನುಮಾನಕ್ಕೆ.
ನೋಡಿ, ಶ್ರೀಮಂತರ ಹೆಣ್ಣನ್ನು ತಿಳಿದುಕೊಂಡು ನೀವು ತಪ್ಪು ಭಾವಿಸಬೇಡಿ ದಯವಿಟ್ಟು.
ಚಂದ ಮಾತಾಡ್ರಿ ನೀವು ಅಂದ್ರೆ ನನಗೆ ಬರ್ತದೆ ನೋಡಿ.
ಆ ಹೌದು
ಹಾ, ನಿಮ್ಮ ಆಸೆ ಹೇಳಿ ಹೇಳಿ, ನನಗೆ ಬರ್ತದ ಹೇಳಿ.
ನೋಡಿ, ದಯವಿಟ್ಟು ನನ್ನ ನನ್ನ ನನ್ನನ್ನು ರಕ್ಷಣೆ ಮಾಡಿ ದಯವಿಟ್ಟು.
ಹೇಳಿ.
ಇಲ್ಲ ಅಂತ ಹೇಳ್ಬೇಡಿ. ನಾನು ನೀವು ಒಂದ್ ವೇಳೆ ರಕ್ಷಣೆ ಮಾಡ್ತಿದ್ರೆ ನಾನು ಬದುಕೋದೇ ಇಲ್ಲ.
ಹಾ, ನಿನಗೆ ಸಾವಿನ ಹೆದರಿಕೆ? ಹುಟ್ಟು ರಾಜ್ಯಶ್ರೀ, ಹುಟ್ಟು ಸಾವಿನ ಗೆದ್ದ ನಿಮ್ಮ ಅಪ್ಪದನ್ನೆಲ್ಲ ನಿನ್ನ ರಕ್ಷಣೆಗೆ ಹಣದ ಮದದಿಂದ ರೊಚ್ಚಿ ಗೆದ್ದು ಸಿಕ್ಕವರನ್ನು ಕಚ್ಚುತ್ತನೆಂಬು ಹೆಡೆ ಬಿಚ್ಚಿ ಸೊಕ್ಕಿನ ಶಿಖರವೇರಿ ನಗುತ್ತ ಕೂತಿರಿಯಲ್ಲ, ಅದಕ್ಕೆ ಈ ಸ್ಥಿತಿ ಬಂದು ಒದಗಿದೆ ನಿನಗೆ. ಆ ಪಾಪಕ್ಕೆ ಯಾರ ಹೊಣೆ? ನಾನಿನ್ನ ಬರುತ್ತೇನೆ.
ನಿಲ್ಲಿ, ದಯವಿಟ್ಟು ಒಂದು ಹೆಣ್ಣಿನ ಮಾತನ್ನು ತಿರಸ್ಕರಿಸಿ ನೀವು ಈ ರೀತಿ ಹೋಗಬಾರ್ದು. ಯಾಕೆಂದ್ರೆ ನಾನು ಹೆದರಿ ಓಡಿ ಬರುತ್ತಿರುವಾಗ ಕಲ್ಲಿನ ಏಟಿಗೆ ನನ್ನ ಕಾಲು ಬಡಿದು ಬಹಳ ನೋವಾಗಿದೆ. ಕಾಲು ಎತ್ತಿ ಸಹಿತ ಇಡೋಕಾಗ್ತಾ ಇಲ್ಲ. ದಯವಿಟ್ಟು ನನ್ನ ಮೇಲೆ ಕರುಣೆ ಪಟ್ಟು ನನ್ನನ್ನು ರಕ್ಷಣೆ ಮಾಡಿ. ನೀವು ಕೇಳಿದಷ್ಟು ನಮ್ಮ ತಂದೆಯವರ ಕಡೆಯಿಂದ ಹಣ ಆಸ್ತಿಯನ್ನ ಕೊಡ್ತೀನಂತ.
ರಾಜ್ಯಶ್ರೀ, ಆಸ್ತಿ ಎಂಬ ಆಕ್ರೋಶದಿಂದ ಕಥಕಥನೆ ಕುದಿಯುತ್ತಿರುವ ನನ್ನ ಹೃದಯದಲ್ಲಿ ಮತ್ತಷ್ಟು ತುಪ್ಪ.
ಚೆಲ್ಲಿ ಆ ನಿನ್ನ ಆಸ್ತಿ ಎಂಬ ಬೆಂಕಿಯನ್ನು ಹೊತ್ತಿಸಿಬೇಡ. ಈಗ ನಿನ್ನ ತಂದೆ ಹೇಳಿ ಹೆಸರು ಕೊಡ್ತಿರುವ ಕೇವಲ ನನ್ನ ಹರಕು ಚಪ್ಪಲಿಗೆ ಸಮಾನ.
ವಿಶ್ ವಿಶ್
ನಾನು ಬರುತ್ತೇನೆ.
ವಿಶ್ವನಾಥ್, ನೀವು ಹಣ ಆಸ್ತಿಗೆ ಆಸೆ ಪಡುವವರೆಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದರೆ ನನ್ನ ಉದ್ವೇಗದಿಂದ ಆ ಮಾತನ್ನ ಹೇಳಿದೆ ಅಷ್ಟೇ. ದಯವಿಟ್ಟು ನನ್ನ ತಪ್ಪನ್ನು ಕ್ಷಮಿಸಿಬಿಡಿ.
ನಿನ್ನನ್ನು ಕ್ಷಮಿಸುವ ಸಮಯ ಮುಂದೆ ಮುಂದೆ ಬರುತ್ತದೆ. ರಾಜಶ್ರೀ, ನಾನು ಬರುತ್ತೇನೆ.
ನಿಲ್ಲಿ ವಿಶ್ವನಾಥ್, ಒಂದು ಹೆಣ್ಣು ಈ ರೀತಿ ಸಂಕಷ್ಟದಲ್ಲಿ ಸಿಲುಕಾಡಿ ನರಳಾಡ್ತಾ ಇದ್ರೆ ನೀವು ನೋಡಿ ನೋಡಿ ಸುಮ್ಮನೆ ಹೋಗ್ತಾ ಇದ್ದೀರಲ್ಲ. ಈ ಸಿಟ್ಟು ಸೇಡು ಉದ್ವೇಗದಿಂದ ನನ್ನ ಮಾನ ಮರ್ಯಾದೆಗೆ ಕುಂದು ತರಬೇಡಿ ಅಂತ ದಯವಿಟ್ಟು ನನ್ನ ನನ್ನ ರಕ್ಷಣೆ ಮಾಡಿ.
ಹೌದು ಹೌದು, ಹೆಣ್ಣು ಯಾರಾದರನಂತೆ ಒಂದು ಹೆಣ್ಣಿನ ಮಾನ ಕಾಪಾಡೋದು ನಿಜವಾಗಲು ಗಂಡಸನ ಧರ್ಮ. ರಾಜಶ್ರೀ, ಬೇಗ ಹೇಳು, ಎಲ್ಲಿ ಅಡಗಿದರು ನಿನ್ನನ್ನು ಕಾಡಿದರು ಆ ಚಾಂಡಾಲರು?
ಅಯ್ಯೋ, ನಿಮ್ಮನ್ನ ಕೂಗಿದ ತಕ್ಷಣ ಅವ್ರು ಎಲ್ಲಿ ಹೋದ್ರೂ ಗೊತ್ತಿಲ್ಲ.
ಹಾಗಾದರೆ ನೀನು ಇಲ್ಲೇ ನಿಲ್ಲು, ಅವರನ್ನು ಹುಡುಕಿ ಎದೆಗುಂಟಿಗೆನ ಸೀಳಿ ಬಿಸಿ ರಕ್ತ ಕುಡಿದು ಬರುತ್ತೇನೆ.
ಬೇಡ ವಿಶ್ವನಾಥ್, ಬೇಡ. ಅವ್ರು ಯಾರೇನೋದು ನಿಮಗೆ ಗೊತ್ತೇ ಇಲ್ಲ ಅಂದಮೇಲೆ ನೀವ್ಯಾಕೆ ತೊಂದರೆ ತಗೋತೀರಾ? ನೋಡಿ, ನನ್ನನ್ನ ನಮ್ಮ ಮನೆಯವರೆಗೂ ಮುಟ್ಟಿಸಿದ್ರೆ ಅಷ್ಟೇ ಸಾಕು.
ಹಾಗಾದ್ರೆ ಕುಳಿತುಕೊಳ್ಳಿ ನನ್ನ ಮುಂಡದ ಮೇಲೆ.
ವಿಶ್ವನಾಥ್, ದಯವಿಟ್ಟು ನಿಮ್ಮ ಮುಂಡದ ಮೇಲೆ ಕೂಡುವಷ್ಟು ಛಲ ನನ್ನಲ್ಲಿಲ್ಲ. ಯಾಕೆಂದ್ರೆ ನಟ ಸಾರ್ವಭೌಮರ ಸ್ನಾನದ ನೀರನ್ನ ರೇಣುಕಾ ಎಲ್ಲಮ್ಮ ತಾಯಿ ತನ್ನ ಮೈ ಮೇಲೆ ಹಾಕೊಂಡಾಗ ಕುಷ್ಠರೋಗ ಹೇಗೆ ಮಾಯವಾಯಿತು, ನಿಮ್ಮ ಕೈ ಸ್ಪರ್ಶದಿಂದ ನನ್ನ ನೋವೆಲ್ಲ ಮಾಯವಾಗಿ ಹೋಯಿತು.
ರಾಜಶ್ರೀ, ಏನಿದೆಲ್ಲ ನೀನು ಮಾತನಾಡ್ತಿರೋದು?
ನಿಮ್ಮ ವಿಶಾಲವಾದ ಗುಣಕ್ಕೆ ಮೆಚ್ಚಿ ನಾನು ಮನಸೋತಿದ್ದೇನೆ. ಬಡವರಲ್ಲಿ ಈ ರೀತಿ ಕೃತಜ್ಞ ಕರುಣೆ ಇದೆ ಅಂತ ನಮ್ಮಂತ ಶ್ರೀಮಂತರು ತಲೆ ಬಾಗಲೇಬೇಕು.
ನನ್ನ ಬಗ್ಗೆ ಎಷ್ಟೇಕೆ ಬಣ್ಣ ಬಣ್ಣ ಹಚ್ಚಿ ಪ್ರೀತಿಯಿಂದ ಮಾತನಾಡ್ತೀರ ರಾಜಶ್ರೀ, ಯಾಕೆ?
ಹೌದು ವಿಶ್ವನಾಥ್, ಈ ನಿಮ್ಮ ಶೌರ್ಯ ಧೈರ್ಯ ಸಾಹಸಕ್ಕೆ ಮೆಚ್ಚಿ ನಾನು ನಿಮಗೆ ಮನವೊಲಿದು ಒಂದು ಗೀತೆಯನ್ನು ಹಾಡಬೇಕಂತ ಆಸೆ. ಹಾಡಬಹುದೇ?
ಅದು ನಿನ್ನಿಷ್ಟ.
ಅವ್ನ ಡ್ಯಾನ್ಸ್ ಹಾಕಲಾಗಿರತ್ ನೀವು ಆಡನೆ.
ಚಾಲು ಮಾಡಿ, ಚಾಲು ಮಾಡಿ, ಚಾಲು ಮಾಡಿ. ನಾ ಹೇಳ್ತೀನಿ, ಚಾಲು ಮಾಡಿ ಸರ.
ನಮ್ಗೆ ಹೇಳ್ರಿ, ಏನ್ರಿ ಇದ್ರು ನಮ್ಗೆ ಹೇಳ್ರಿ.
ಚಾಲು ಚಾಲು ಮಾಡಿ, ನೀವು ಚಾಲು ಮಾಡ್ರಿ ಸಿದ್ದು ಸರ. ಏ ಇಲ್ಲ, ನಾ ಹೇಳ್ತೀನಿ, ಚಾಲು ಮಾಡ್ರಿ, ಚಾಲು ಮಾಡ್ರಿ.